ಎಲ್ಲ ಪಟ್ಲಿನಾ? ಏನು ಹೇಳ್ತೀರಾ ತಲೆ? ಹಾಂ, 11.5 ತಲೆ. ಕೊಡೋದು ಅಣ್ಣ? ಏನು ರೇಟ್ ಕೊಡ್ತೀವಿ ಫೈನಲು? ಹಾಂ, ಎಷ್ಟಪ್ಪ? 32 ಅದು. ಇವೆಷ್ಟು ತಲೆ? ತಲೆ ಎಷ್ಟಿವು?
ಏನ ಕೇಳಪ್ಪ.
ನಾನೇ ಕೇಳ?
ಹಾಂ, ಕೇಳ್ಬೇಡ.
ಒಂದೊಂದು ಸಾವಿರ ಸಾವಿರ ರೂಪಾಯಿ ಕೊಟ್ಬಿಡು.
ಬಂದರೆ ಕೊಡೋದ? ಹಾಂ, ನನಗಿಟ್ರೆ ಕೊಡೋದ ಅಂತ ಹೇಳ್ತಾ ಇದ್ದೀನಿ.
ಒಂದೊಂದು ಸಾವಿರ ಕೊಡ್ತೀನಿ ಒಂದು ಮರಿಗೆ. ನೀನೇ ಕೇಳು ಅಂದಾಗ ನಾನು 1,000 ರೂಪಾಯಿ ಕೇಳ್ತೀನಿ ಅಲ್ವಾ?
ಕೇಳಪ್ಪ.
ನೀವೇ ಕೇಳು ಅಂದರು, ಅವ್ರು ವ್ಯಾಪಾರ ಹೇಳಿಲ್ಲ ನನಗೆ. ನೀವೇ ಕೇಳು ಅಂದರು. 1,000 ರೂಪಾಯಿಗೆ ಒಂದು ಮರಿ, 1,000 ರೂಪಾಯಿಗೆ ಒಂದು ಮರಿ ಕೇಳ್ತಾ ಇದ್ದೀನಿ.
ಆಯ್ತಪ್ಪ, ಆಯ್ತು, ಕೇಳು ಗುರು.
ಯಜಮಾನ್ರೆ ಕರೆಕ್ಟಾಗಿ ಹೇಳ್ರಿ, ನಿಮ್ಮ ವ್ಯಾಪಾರ ಹೇಳಿ, ಆಮೇಲೆ ನಾವು ಕೇಳೋದು ಬೇರೆ.
ನಿನ್ ಮಾಲ ಐತೆ, ವ್ಯಾಪಾರ ಹೇಳು, ಆಮೇಲೆ ಅವ್ರು ಕೇಳ್ತಾರೆ.
ಹಾಂ, ಅದು
ಬರೇ ಕೇಳು ಅಂದ್ರೆ ಹೆಂಗ್ ಕೇಳ್ತಾರೆ ಅವರು?
ಅಣ್ಣ, 9.5 ಹಂಗೆ ಹಾಕೋಣ.
ಹಂಗೆ ಹೇಳ್ಬೇಕು.
ಅವ 13.5 ಹಂಗೆ ಇವು.
ಯಾವ ಒಂದೊಂದು 13.5.
13.5.
ಇವು ನಾಲ್ಕು ಬೇರೆ, ಅವು ನಾಲ್ಕು ಬೇರೆ.
ಹಾಂ,
ನೀನು ಯಾವ್ದಾರ ಅದು ಅವು ಅಷ್ಟೇ 9.5 ಹಂಗೆ ಅವು.
ತಲೆ 13.5.
ನೀ ಯಾವನ ಹಿಡ್ಕೊ.
ಆಂಧ್ರ ಮರಿಗಳು ಇವೆಲ್ಲ.
ನಾವೇನು ಎನಿಮಿದಿಲ್ಲ ರಾಜ.
ಎಲ್ಲ ಒಟ್ಟಾಗಿ ಹೇಳಿದ್ ನಾವು. ತಲೆ ತಲೆ ರೇಟ್ ಕೇಳು, ನಿನ್ನ ರೇಟ್ ಕೇಳು.
ಏನ್ ರೇಟ್ ಕೇಳ್ತಾ ಇದೀಯಾ?
ಯಾವ್ದಣ್ಣ?
ಏನ್ ರೇಟ್ ಕೇಳ್ತಾ ಇರೋದು ನೀನು?
ಯಾವ ಯಾವ ಅಲ್ಲಲ್ಲ, ಯಾವ ಕೇಳಿ, ಯಾವ ಕೇಳಿದ್ದು
ದುಡ್ಡು ಐತಾ ಇಲ್ಲ ಜೋಬ್ನಾಗ ನೋಡ್ಕೊಂಡು ಹೋಗು. 5.5 5.5 ಯಾರ ಕಳ್ದು ಕೊಡ್ತಾರೆ. ಹೋಗೋಣ ಹೋಗೋಣ, ಮುಂದಕ್ಕೆ ಹೋಗೋಣ.
ಇರೋಣ. ಈ ಮರಿ ಕೇಳ್ತಾರೆ ಇದುವರೆಗೆ.
ಈಗ ಅವು ಕೊಡ್ತೀನಿ ಬಾ.
ಇರ್ಲಿ ಇರ್ಲಿ, ಗೊತ್ತಿರಲ್ಲ ಕೆಲವ್ರಿಗೆ, ಗೊತ್ತಿರಲ್ಲ ಅಣ್ಣ ವ್ಯಾಪಾರ ಕೆಲವ್ರಿಗೆ.
ಅಲ್ಲ, ಕೇಳಿ ಪಾಪ, ತಪ್ಪೇನು
ಆಯ್ತು ಆಯ್ತು ಆಯ್ತು. ಓ
ಹೋಗ್ ಹೋಗೋಣ ಹೋಗೋಣ, ಸರಿ ಹೋಗ್ ಹೋಗು ಹೋಗ್ ಹೋಗು ಹೋಗ್ ಹೋಗು ಹೋಗ್ ಹೋಗ್ ಹೋಗು.
ಅಲ್ಲ ಅಣ್ಣ, ಕೇಳು, ಬಜಾರ್ ಐತೆ ಕೇಳು.
ಅವೆಲ್ಲ ಆಗಲ್ಲ, ಹೋಗಿ ಇನ್ಮೇಲೆ ಇಲ್ಲ ಅವೆಲ್ಲ ಹೋಗ್ತಾರೆ.
ಏನ್ ಮಾಡಕ್ಕಾಗಲ್ಲ.
ಇವಾಗ ತಲೆ
6,000 ಹೇಳ್ತೀನಿ ತಲೆ.
ಬೇಡ
ಅಣ್ಣ 24 ಅಣ್ಣ.
ಅಣ್ಣ. ಅಣ್ಣ ಏನು ಹೇಳ್ತೀಯ ದೊಡ್ಡ ಪಟ್ಲಿ ಇವು? 85.
ಎಷ್ಟು ಕೆಜಿ ಗೊತ್ತ ನೋಡೋಣ. 85 ಅಂದ್ರೆ ಕೆಜಿ ಲೆಕ್ಕ ಹಾಕ್ಬೇಕು.
ಸುಮ್ಮನೆ ಹೇಳೋದಲ್ಲ, ಎಷ್ಟು ಕೆಜಿ ಬರ್ತವೆ ಏನು ಅನ್ಕೊಂಡು ಲೆಕ್ಕ ಹಾಕ್ಬೇಕು ನಾವು.
ಇಲ್ಲ, ಮೊನ್ನೆ ವಾರ ಇದಕ್ಕಿಂತ ಚೆನ್ನಾಗೇ ಬಂದಿದ್ವು. ಅವು ಇನ್ನೂ ದೊಡ್ಡದಾಗಿದ್ವು ಎರಡು ಸೈಜು ಮರಿಗಳು. 79,000 ರೂಪಾಯಿಗೆ ಆಗವೆ. ಇನ್ನು ಇದು ದೊಡ್ಡದು.
ಎರಡೆರಡಲ್ಲ ಇವು ನಾನು.
ಇದಕ್ಕಿಂತ ದೊಡ್ಡದು ಎರಡಲ್ಲ ಅವು. ಅವು ಚೆನ್ನಾಗಿ ಸಾಕವ್ರ ಅವು.
75ಕ್ಕೆ ಬಲಂತ ಮಾಡಿದ್ರಿ ಇಲ್ಲ ಎರಡಲ್ಲ. ನೋಡ್ರಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ.
85?
85 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ನೋಡ್ರಿ.
85,000. ಏಯ್, ಎಷ್ಟಣ್ಣ ಮರಿ? ಏನು ಹೇಳ್ತಿದ್ದೀರಾ?
58 ಹೇಳ್ತಾ ಇದ್ದೀನಿ.
ಹಾಂ?
58.
ಎರಡು
ಜೊತೆ.
ಎರಡಲ್ಲ ಕಡೆನಾ?
ಇಲ್ಲ, ನಾಲ್ಕಲ್ಲ, ಅದು ಆರಲ್ಲ.
ಕೊಂಬುಗಳು ನೋಡಿ ಹಂಗೆ ಹಂಗವೆ. ಏನು ಹೇಳ್ತೀರಣ್ಣ ಎರಡು? ಏನು ಹೇಳ್ತೀಯಾ?
ಜೊತೆ 55 ಹೇಳ್ತೀನಿ.
ಹಾಂ. 55,000. ಅಲ್ಲಾಕವ? ಎರಡಲ್ಲ?
ಇನ್ನೇನಯ್ಯ, ಒಳಗೆ ಬೇಡ, ಅವೆಲ್ಲ ಬೇಡ, ಸಾಕು ಮಾಡಿ.
34 ಹೇಳ್ತಾ ಇದ್ದೀನಿ.
ಹಾಂ, 34. ಹಾಲು ಉದ್ದ ಅಷ್ಟೇ ಇದಕ್ಕೆ. ಬರೇ ಬುಕ್ಕನೇ ಐತೆ.
ಕೈ ಹಾಕೋ ಮರಿ ಇಲ್ಲ.
ಬುಕ್ಕ ಜಾಸ್ತಿ, ಮರಿ ಐತೆ. ಏನು ಹೇಳ್ತೀಯಣ್ಣ ಒಂತಲೆ? ಅವೆರಡು ಎಷ್ಟು ಜೊತೆ? ಹಾಂ, 26.5.
ಯಾಕೆ 30 ತಗೊಂಬಿಡು, 25 ತಗೊಂಡಿದ್ದು ಮರಿ ನೋಡ್ಬಲ್ಲಿ.
ಏನು ಹೇಳ್ತೀಯಣ್ಣ? 29.